Hi friends, ಮಾರ್ನಿಂಗಿಂದ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಅದು Sunday ವ್ಲಾಗ್ ಆಗಿರುತ್ತೆ. ಫಸ್ಟ್ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಏನಾದರೂ ಮಾಡ್ಕೊಂಡು ಆಯ್ತು ಅಂತ ಹೇಳ್ಬಿಟ್ಟು ನಾನು ಇಡ್ಲಿನ ಮಾಡ್ತಾಯಿದ್ದೆ. ಹಾಗಾಗಿ ಇಡ್ಲಿಗೆ ಇವತ್ತು ಬೇಳೆ ಯೂಸ್ ಮಾಡ್ದೇನೆ, ಹಾಗೆ ಕೊಬ್ಬರಿ ಯೂಸ್ ಮಾಡ್ದೇನೆ ಕ್ವಿಕ್ಕಾಗಿ ಒಂದು ಸಾಂಬಾರನ್ನ ಮಾಡ್ತಾಯಿದ್ದೆ. ಹುಳಿ ಹುಳಿ ಖಾರ ಖಾರವಾಗಿ ತಿನ್ನಬೇಕು ಅನ್ಸೋರು ಈ ರೀತಿಯಾಗಿ ಮಾಡ್ಕೊಳ್ಳಿ, ಕ್ವಿಕ್ಕಾಗಿ ಆಗುತ್ತೆ. ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಒಂದು ಮೂರು ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಗಡ್ಡೆನ ಹಾಕ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿನೂ ಒಂದು ಗಡ್ಡೆ ಹಾಕ್ಕೊಂಡು ಒಂದು ಮೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರ ನೋಡಿಕೊಂಡು ಹಾಕ್ಕೊಳ್ಬಹುದು. ಇನ್ನು ಇದನ್ನು ಕುಕ್ಕರಲ್ಲಿ ಹಾಕಿಬಿಟ್ಟು ಒಂದು ವಿಸಿಲ್ ಆಗೋವರೆಗೂ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ, ಒಂದು ಗ್ರೀನ್ ಚಟ್ನಿ. ಇದು ಕೂಡ ತುಂಬಾ ಟೇಸ್ಟಿ ಇರುತ್ತೆ. ಒಂದು ಟೈಮ್ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನ ಚೆನ್ನಾಗಿ ಇದು ಫ್ರೈ ಆಗಬೇಕು, ಸ್ವಲ್ಪ ಕಲರ್ ಟರ್ನ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಇದನ್ನ ಬಾಡಿಸ್ಕೊಳ್ತಾ ಬರಬೇಕು ಎಣ್ಣೆಯಲ್ಲಿ. ಈ ಒಂದು ಗ್ರೀನ್ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಇಡ್ಲಿ ಜೊತೆ ಒಂದು ಡಿಫ್ರೆಂಟ್ ಆಗಿರೋ ಚಟ್ನಿ ತಿಂದ ಹಾಗೇನೂ ಅನಿಸುತ್ತೆ. ನಾವು ಮಾಮೂಲಿ ನಾರ್ಮಲಾಗಿ ತಿನ್ನೋಂಥ ಚಟ್ನಿಗಿಂತ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಹಾಗೆಯೇ ಇದಕ್ಕೆ ರುಚಿ ತಕ್ಕಷ್ಟು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡ್ಬಿಟ್ಟು ಬಾಡಿಸ್ಕೊಳ್ತಾ ಇದ್ದೀನಿ. ಇದನ್ನ ಬಾಡಿಸ್ಕೊಂಡು ನಂತರ ಇದಕ್ಕೆ ಒಂದಿಷ್ಟು ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನ ಕೂಡ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಇದಕ್ಕೆ ಪುಟಾಣಿನ ಹಾಕ್ತಾಯಿದ್ದೀನಿ. ಪುಟಾಣಿನೂ ಕೂಡ ಅಷ್ಟೇ ಸ್ವಲ್ಪ ಕಲರ್ ಟರ್ನ್ ಆಗೋ ಅದನ್ನು ಕೂಡ ಬಾಡಿಸ್ಕೊಂಡು ಇದು ಸ್ವಲ್ಪ ತಣ್ಣಗಾಗಬೇಕು. ಎಲ್ಲವೂ ಕಂಪ್ಲೀಟ್ಲಿ ಕೂಲ್ ಆದ ನಂತರ ಈಗ ಒಂದು ಮಿಕ್ಸಿ ಜಾರ್ಗೆ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಕೊಬ್ಬರಿನ ಹಾಕ್ಕೊಳ್ಬೋದು. ನಾನು ಇಲ್ಲಿ ಬರೀ ಒಂದು ಎರಡು ಇಂಚಷ್ಟು ಮಾತ್ರ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದು ಗ್ರೀನ್ ಚಟ್ನಿಗೆ ಅಂತ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಪುದೀನಾನು ಕೂಡ ಹಾಕ್ಕೊಳ್ಳಿ. ನಾನು ಪುದೀನ ಹಾಕ್ತಿಲ್ಲ, ಬಟ್ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ ನೋಡಿ, ಈ ರೀತಿಯಾಗಿ ಆಗಿದೆ. ಇದಕ್ಕೆ ಒಂದು ತಡಕ ಮಾಡ್ಕೊಳ್ತಾ ಇದ್ದೀನಿ. ತಡಕ ಅನ್ನೋಕ್ಕಿಂತ ಒಗ್ಗರಣೆಯನ್ನು ಕೊಟ್ಕೊಳ್ತಾ ಇದ್ದೀನಿ. ರುಚಿಯಾಗಿರುತ್ತೆ ಈ ರೀತಿಯಾಗಿ ಒಗ್ಗರಣೆ ಕೊಡೋದ್ರಿಂದ. ಅದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡು ಹಾಗೆಯೇ ಸಾಸಿವೆ ಜೀರಿಗೆ ಹಾಕ್ಕೊಂಡು ಕೊತ್ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧದಷ್ಟು ಈರುಳ್ಳಿನ ಚಿಕ್ಕದಾಗಿ, ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ಬಿಟ್ಟು ಇದು ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಬಾಡಿಸ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಫಸ್ಟಿಗೆ ಹಾಕ್ಕೊಳ್ಬೇಕಾಗಿತ್ತು, ನೆನಪಿಲ್ಲದೆ ಲಾಸ್ಟಿಗೆ ಹಾಕ್ಕೊಂಡು ಉದ್ದಿನಬೇಳೆನೂ ಕೂಡ ಚೆನ್ನಾಗಿ ಇವಾಗ ಬಾಡಿಸ್ಕೊಳ್ತಾನೆ. ಉದ್ದಿನಬೇಳೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂತರ ಇವಾಗ ರುಬ್ಬಿಟ್ಕೊಂಡಿರುವಂಥ ಚಟ್ನಿನ ಕೂಡ ಇಲ್ಲಿ ಹಾಕ್ಕೊಂಡ್ಬಿಟ್ಟು ಬಾಡಿಸ್ಕೊಂಡು ಹಾಗೆಯೇ ಇದಕ್ಕೆ ಸ್ವಲ್ಪ ವಾಟ್ರಿ ಕನ್ಸಿಸ್ಟೆನ್ಸಿ ಇರಬೇಕು, ಅಷ್ಟೊಂದು ರೆಡಿ ಮಾಡ್ಕೊಂಡೆ ನೋಡಿ. ಚಟ್ನಿ ಕೂಡ ರೆಡಿ ಆಯಿತು. ಅಷ್ಟೇ, ತುಂಬ ಅದನ್ನ ಬಿಸಿ ಮಾಡ್ಕೊಳ್ಳೋದೇನು ಬೇಡ. ಇನ್ನು ಇಲ್ಲಿ ನಮ್ಮ ಒಂದು ಟೊಮೆಟೊ ಎಲ್ಲ ಕೂಡ ಚೆನ್ನಾಗಿ ಬೆಂದಿತ್ತು. ನೀರನ್ನು ಎಲ್ಲ ತೆಗಿಬೇಕು. ನೀರನ್ನ ತೆಗೆದ್ಬಿಟ್ಟು ಬರೀ ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ ಏನಿರುತ್ತಲ್ವ ಅದನ್ನಷ್ಟೇ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇಲ್ಲಿ ನಾನು ಇಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ, ಒಂದು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಬಹುದು. ಹಾಗೆಯೇ ರುಬ್ಬಿಟ್ಕೊಂಡಿರುವಂಥ ಮಸಾಲ ಏನಿತ್ತಲ್ವ ಟೊಮೆಟೊ ಅಷ್ಟೇ, ಅದಕ್ಕೆ ಯಾವುದೇ ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು ಏನನ್ನು ಹಾಕಿಲ್ಲ ನಾನು. ಬರೀ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಏನೇನು ಕುದ್ಸೋಕೆ ಇಟ್ಕೊಂಡಿದ್ದಲ್ಲ ಅದನ್ನಷ್ಟೇ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಇದನ್ನೆಲ್ಲನೂ ಹಾಕ್ಕೊಂಡು ಡ್ರೈ ಮಸಾಲ ಅಂದರೆ ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು, ಅರಿಶಿಣ ಪುಡಿ, ಹಾಗೆಯೇ ಮನೇಲಿ ಮಾಡ್ತಾ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಕುದಿ ಬರೋಕು ಕುದಿಸ್ಕೊಂಡು ನಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು ನೀರನ್ನು ಹಾಕ್ಕೊಳ್ಬಹುದು. ನಾವು ಮೊದಲೇ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಬೇಕಿದ್ದರೆ ಖಾರನ ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲ ಕಡಿಮೆ ಮಾಡ್ಕೊಳ್ಬೋದು. ಇದಂತೂ ರುಚಿ ರುಚಿಯಾಗಿ, ಖಾರ ಖಾರವಾಗಿ, ಸಿಂಪಲಾಗಿ, ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಇಡ್ಲಿ ಜೊತೆ ಆಗಿರ್ಬೋದು, ರೈಸ್ ಜೊತೆ ಆಗಿರ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಈ ರುಚಿ ಅಂತೂ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ನಾನು ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕೊಂಡ್ಬಿಟ್ಟು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ಸಾಂಬಾರು ರೆಡಿ ಆಯಿತು. ಇನ್ನು ನಾನು ಇಲ್ಲಿ ಒಂದು ಸೈಡ್ ಇಡ್ಲಿ ಕೂಡ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಇಡ್ಲಿ ಪಾತ್ರೆಗೆ ಇಡ್ಲಿಗಳನ್ನೆಲ್ಲ ಸೆಟ್ ಮಾಡ್ತಾಯಿದ್ದೆ. ಇನ್ನು ನಮ್ಮ ಧೃತಿ ಕೂಡ ಅವಳಿಗೂ ಫ್ರೆಶ್ ಅಪ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಸೊ ಬೆಳಗ್ಗೆ ಟೈಮಲ್ಲಿ ಅವಳು ಎದ್ದಂದರೆ ಸಾಕು ಫ್ರೆಶ್ ಅಪ್ ಮಾಡಲೇಬೇಕಾಗುತ್ತೆ. ಸೊ ಅವಳಿಗೆ ಫ್ರೆಶ್ ಅಪ್ನ ಮಾಡ್ಕೊಂಬಂದ್ರಾಯಿತು. ನಂತರ ಅಷ್ಟರಲ್ಲಿ ನಮ್ದು ಇಡ್ಲಿ ಕೂಡ ಬೆಂದಿರುತ್ತೆ. ಇವನ್ನ ಚಟ್ನಿನ ಹಾಗೆ ಸಾಂಬಾರು ಕೂಡ ರೆಡಿ ಮಾಡಿದ್ದೆ ಅಲ್ವಾ. ಇವಳನ್ನ ಫ್ರೆಶ್ ಅಪ್ ಮಾಡಿ ಒಂದು ಹತ್ತು ನಿಮಿಷ ಆಟ ಆಡಲಿಕ್ಕೆ ಅಂತ ಹೋದವಳು ಏನು ಮಾಡ್ಕೊಂಬಂದಿದ್ದಾಳೆ ನೋಡಿ. ಹುಡುಗರಂದರೆ ಹೀಗೆ ಪಕ್ಕದ ಮನೆಯಲ್ಲಿ ಹೋಗಿ ಏನೋ ಮೆಹಂದಿ ಹಚ್ಕೊಂಬಂದಿದ್ಲು, ತೋರಿಸ್ತಾ ಇದ್ದಾಳೆ ನೋಡಿ ಯಾವ ರೀತಿ ಆಗಿದೆ ಅಂತ. ಇನ್ನು ಹಸ್ಬೆಂಡಿಗಾಗಲಿ ಧೃತಿಗಾಗಲಿ ಇನ್ನು ಟಿಫಿನ ಸರ್ವ್ ಮಾಡಿ ಕೊಡ್ತಾ ಇದ್ದೆ. ನೋಡಿ ಚಟ್ನಿಯನ್ನು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ತುಂಬ ರುಚಿಯಾಗಿರುತ್ತೆ ಈ ಒಂದು ಗ್ರೀನ್ ಚಟ್ನಿ. ನಾನು ಈ ರೀತಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ಅಂದರೆ ಇದು ಇಡ್ಲಿ ಜೊತೆ ಅಲ್ವಾ, ಹಾಗಾಗಿ ಈ ರೀತಿಯಾಗಿರಲಿ ಅನ್ನೋ ಕಾರಣಕ್ಕೆ ಅದನ್ನ ತೆಳುವಾಗಿ ಮಾಡ್ಕೊಂಡಿದ್ದೆ. ಇನ್ನು ಸಾಂಬಾರಂತೂ ತುಂಬಾ ಹುಳಿ ಹುಳಿಯಾಗಿ ರುಚಿ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ಸೊ ಇವತ್ತು ಏನಾದರೂ ಸ್ವಲ್ಪ ತಿನ್ನೋದ್ರಲ್ಲಿ ಡಿಫ್ರೆಂಟಾಗಿ ಸ್ವಲ್ಪ ರುಚಿ ಅಂತ ತಿನ್ನೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡಿದ್ದು, ಮಾಮೂಲಿಗಿಂತ ಸ್ವಲ್ಪ ಡಿಫ್ರೆಂಟಾಗಿ ನೋಡಿ. ಅಂದರೆ ಇದಕ್ಕೆ ಕೊಬ್ಬರಿ ಆಗಲಿ ಯಾವುದೇ ಇದು ಹಾಕಿಲ್ಲ ಬೇಳೆಗಳನ್ನು, ಅದೇ ರೀತಿಯಾಗಿ ನಾರ್ಮಲಾಗಿನ ಸಾಂಬಾರನ್ನ ಮಾಡಿದ್ದೆ, ತುಂಬ ರುಚಿಯಾಗಿ ಬಂದಿತ್ತು. ಇನ್ನು ಇಡ್ಲಿ ಕೂಡ ರೆಡಿಯಾಗಿತ್ತು. ಇದನ್ನ ಸರ್ವ್ ಮಾಡಿ ಹಸ್ಬೆಂಡ್ ಕೊಟ್ಟೆ. ನಂತರ ಇನ್ನು ಇವರೆಲ್ಲ ಟಿಫಿನ್ ಮುಗಿದ ನಂತರ ಸ್ವಲ್ಪ ಕೆಲಸ ಇರುತ್ತೆ, ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಬಂದು ಇನ್ನು ನನಗೆ ಟಿಫಿನ್ನ ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿ. ಇವತ್ತಿನ ಟಿಫಿನ್ ಈ ರೀತಿಯಾಗಿತ್ತು.
Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇಡ್ಲಿ ಮಾಡಿದ್ದೆ, ಅದ್ರ ಜೊತೆ ಒಂದು ಒಳ್ಳೆಯ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಚಟ್ನಿ ಮತ್ತು ಸಾಂಬಾರು ರೆಸಿಪಿ. ಹಾಗೆಯೇ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಒಂದು ಹತ್ತು ಹತ್ತು ನಿಮಿಷದಲ್ಲಿ ಮುಗಿಸ್ಕೊಂಡು ಬಿಡ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಹಾಗೆಯೇ ಇವತ್ತು ನಾವೊಂದು ಒಳ್ಳೆಯ ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ ಇನ್ನೊಂದು. ಇದು ಬಂದುಬಿಟ್ಟು ಡಯಾಬಿಟಿಸ್ಗಾಗಿರ್ಬೋದು, ಸಕ್ಕರೆ ಕಾಯಿಲೆ ಇರುತ್ತಲ್ಲ ಅವ್ರ ಅವ್ರಿಗಾಗಿರ್ಬೋದು, ಮಧುಮೇಹಕ್ಕಂತೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ತಾರೆ. ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ರೆಸಿಪಿನ ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಯೂಸ್ ಮಾಡ್ಕೊಳ್ಬಹುದು. ಹಾಗೆಯೇ ಈ ಒಂದು ರೆಸಿಪಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಹೇಗೆಲ್ಲ ಮಾಡ್ಬೋದು ಸ್ಟೆಪ್ಸ್ ಅಂತ ತೋರಿಸ್ಕೊಡ್ತೀನಿ. ಹಾಗೆಯೇ ಇದು ಮನೆಯಲ್ಲೇ ಸಿಗುವಂಥದ್ದು, ತುಂಬಾ ಈಸಿಯಾಗಿ ಅವೈಲಬಲ್ ಇರುವಂಥ ವಸ್ತುಗಳನ್ನ ನಾನು ಯೂಸ್ ಮಾಡಿ ಮಾಡ್ತಾ ಇರೋದು. ಸೊ ಅದು ಏನು ಅಂತ ನೋಡೋಣ. ಹಾಗೆಯೇ ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಬನ್ನಿ. ಸೊ ಬನ್ನಿ ಯಾವ ರೀತಿಯಾಗಿ ಮಾಡ್ತೀನಿ, ಹಾಗೆ ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಇವತ್ತು ನಾನು ಏನು ಮಾಡ್ತಾಯಿದ್ದೆ ಅಂದರೆ ಕರ್ಬೇವಿನ ಚಟ್ನಿ. ಇದು ಇಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಂದರೆ ತುಂಬಾ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಈ ಒಂದು ಚಟ್ನಿನ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ನೋಡಿ. ಫಸ್ಟ್ ಕರಿಬೇವು ತೊಗೊಂಡಿದ್ದೀನಿ, ಪುಟಾಣಿ ತೊಗೊಂಡಿದ್ದೀನಿ, ಕರ್ ಕೊಬ್ಬರಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟೆಲ್ಲನೂ ಬೇಕಾಗುತ್ತೆ ಇಂಗ್ರೀಡಿಯೆಂಟ್ಸು. ಇನ್ನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ತುಪ್ಪನ ಅಥವಾ ಎಣ್ಣೆನ ಎರಡನ್ನಂದ್ರೂ ಒಂದು ಯೂಸ್ ಮಾಡಬೇಕು. ನಾನು ಇಲ್ಲಿ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ತುಪ್ಪನ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ಸ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಫಸ್ಟು ಪುಟಾಣಿನ ನಾ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಏನೇ ತೊಗೊಳ್ಳಿ ಈಗ ಮಾಡ್ತಾ ಇರೋಂಥ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ಫಸ್ಟು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆವಾಗಲೇ ಒಂದು ಚಟ್ನಿ ಏನಾಗುತ್ತೆ ತುಂಬ ರುಚಿಯಾಗಿ ಬರುತ್ತೆ. ಸೊ ಇವಾಗ ಪುಟಾಣಿನ ಫಸ್ಟು ಕಲರ್ ಟರ್ನ್ ಆಗಬೇಕು ನೋಡಿ, ಅಲ್ಲಿವರೆಗೂ ಹೊತ್ತಿಸ್ಕೊಳ್ಳೋದು ಬೇಡ, ಜಸ್ಟ್ ಕಲರ್ ಟರ್ನ್ ಆಗಿ ಬರಬೇಕು, ಅಲ್ಲಿವರೆಗೂ ಬಾಡಿಸ್ಕೊಳ್ತಾ ಬರ್ತೀನಿ. ನಾವು ಹೇಗೆ ಶೇಂಗಾ ಚಟ್ನಿನ ಡೈಲಿ ತಿಂತೀವಲ್ವ ಅದೇ ರೀತಿ ಈ ಒಂದು ಚಟ್ನಿನೂ ಕೂಡ ಒಂದೊಂದು ಟೇಬಲ್ ಸ್ಪೂನ್ ತಿಂತಾ ಬಂದರೆ ಬ್ಲಡ್ ಶುಗರ್ ಕಡಿಮೆ ಆಗತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿರುತ್ತೆ. ಸೊ ನೀವು ಕೂಡ ಖಂಡಿತ ಜಸ್ಟ್ ಒಂದು ಮನೆಯಲ್ಲಿ ಮಾಡಿಟ್ಕೊಂಡ್ಬಿಟ್ರೆ ಎಲ್ಲ ನಾವು ಹೇಗೆ ಚಟ್ನಿನ ತಿಂತೀವಲ್ಲ ಶೇಂಗಾ ಚಟ್ನಿ, ಆ ರೀತಿ ಇದನ್ನು ಕೂಡ ತಿಂತಾ ಬರ್ಬೋದು, ಯಾವುದೇ ತೊಂದರೆ ಇರೋದಿಲ್ಲ. ಪುಟಾಣಿನ ಇವಾಗ ಕಲರ್ ಟರ್ನ್ ಆಗಿ ಬೇಯಿಸ್ಕೊಂಡ ನಂತರ ಇವಾಗ ಅದೇ ಪಾತ್ರೆಗೆ ಈಗ ಏನು ತುಪ್ಪ ಅಥವಾ ಎಣ್ಣೆ ಏನು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಎಣ್ಣೆ ಎಣ್ಣೆ ಇರುತ್ತೆ ಅಲ್ವಾ, ಹಾಗಾಗಿ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಬೇಕಿದ್ರೆ ಎಳ್ಳನ್ನು ಕೂಡ ಇಲ್ಲಿ ಯೂಸ್ ಮಾಡಬಹುದು. ಎಳ್ಳನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿನೂ ಕೂಡ ತುಂಬ ಕ್ಯಾಲ್ಶಿಯಮ್ ಇರುತ್ತೆ, ಆರೋಗ್ಯಕ್ಕೆ ಬೇಕಾದಂಥ ಎಲ್ಲವೂ ಪ್ರೋಟೀನ್ಸ್ ಎಲ್ಲ ಇರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಅದನ್ನ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಜೀರಿಗೆನ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡಿಕೊಂಡೆ. ನಂತರ ಇವಾಗ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿನ ಯೂಸ್ ಮಾಡೋದ್ರಿಂದ ಕಫ ಆಗಿರ್ಬೋದು, ಕೆಮ್ಮೆಲ್ಲ ಇರುತ್ತಲ್ವ, ಅದು ಕೂಡ ಕಡಿಮೆ ಆಗುತ್ತೆ. ಬೆಳ್ಳುಳ್ಳಿನೂ ಕೂಡ ಫ್ರೈ ಮಾಡಿಬಿಟ್ಟು ಅದು ಕೂಡ ಕಲರ್ ಎಲ್ಲ ಕೆಂಪಾಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಸೊ ಇವಾಗ ಅದನ್ನು ಕೂಡ ಬೇಯಿಸಿ ತೆಗೆದಿಟ್ಕೊಂಡೆ. ಇನ್ನು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮತ್ತು ತುಪ್ಪ ಹಾಕ್ಕೊಂಡ್ಬಿಟ್ಟು ಕೊಬ್ಬರಿನ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಕೊಬ್ಬರಿನ ತುರಿದ್ಬಿಟ್ಟೇ ಹಾಕ್ಕೊಳ್ಳಿ, ಅಂದರೆ ಕಟ್ ಮಾಡೆಲ್ಲ ಹಾಕ್ಕೊಂಡ್ಬಿಟ್ಟೆ ಹಸಿ ಹಸಿಯಾಗಿರುತ್ತೆ. ತುರಿದು ಹಾಕ್ಕೊಳ್ಳೋದ್ರಿಂದ ಬೇಗನ ಈ ರೀತಿ ಕಲರ್ ಟರ್ನ್ ಆಗುತ್ತೆ, ಹಾಗೇನು ಚೆನ್ನಾಗಿ ಬೆಂದ್ಬಿಡತ್ತೆ. ಹಾಗಾಗಿ ಇನ್ನು ಕೊಬ್ಬರಿನೂ ಕೂಡ ಈ ರೀತಿಯಾಗಿ ಬೆಂದಿತ್ತು, ಅದನ್ನು ಕೂಡ ತಕ್ಕೊಂಡೆ. ಅದೇ ಪಾತ್ರೆಗೆ ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಕರಿಬೇವು ಏನಿತ್ತಲ್ವ, ನಾನು ಒಂದು ಬಂಚಾಗುವಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ, ಒಂದು ಹಿಡಿ ಇರುತ್ತಲ್ವ ಅಷ್ಟು. ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಎಲ್ಲಿವರೆಗೆ ಟಿಲ್ ಫ್ರೈ ಮಾಡಬೇಕಂದ್ರೆ ಈ ಒಂದು ಕರಿಬೇವು ಸೊಪ್ಪು ಫುಲ್ಲಿ ಎಲ್ಲ ಕ್ರಿಸ್ಪಿ ಆಗಬೇಕು, ಕೈಯಲ್ಲಿ ಮುಟ್ಟಿದ್ರೆ ಸಾಕು ಕ್ರಿಸ್ಪ್ ಕ್ರಿಸ್ಪ್ ಅನ್ನಿಸ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾ ಬರಬೇಕು ನೋಡಿ.
ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಈ ಒಂದು ಕರಿಬೇವಿನ ಪುಡಿ ಅಂತ ಅನಿಸೋದೇ ಇಲ್ಲ ನೋಡಿ, ಅಷ್ಟೊಂದು ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಎಲ್ಲನೂ ನಾವು ಫ್ರೈ ಮಾಡ್ಕೊಂಡಿರ್ತೇವಲ್ಲ, ಘಮನೂ ಕೂಡ ಬೇರೆಯೇ ಡಿಫ್ರೆಂಟ್ ಬರ್ತಾ ಇರುತ್ತೆ, ತುಂಬಾ ರುಚಿ ಕೂಡ ಅನಿಸುತ್ತೆ. ಕರಿಬೇವನ್ನ ತಿಂತಾಯಿದ್ವಿ ಆ್ಯಕ್ಚುಲಿ ನಾವು ಒಗ್ಗರಣೆಗೆಲ್ಲ ಹಾಕಿಬಿಟ್ಟಾಗ ಅದನ್ನ ಸೈಡ್ ಎತ್ತಿಟ್ಟೇ ತಿಂದಿರ್ತೀವಲ್ವ, ಆ ರೀತಿ ಆಗೋದೇ ಇಲ್ಲ ನೋಡಿ. ಈ ರೀತಿಯಾಗಿ ನಾವು ಆಪ್ಷನಲ್ ಆಗಿ ಈ ರೀತಿ ಚಟ್ನಿನ ಮಾಡಿಟ್ಟಾಗ ತುಂಬ ರುಚಿನೂ ಅನಿಸುತ್ತೆ, ಇವನದು ಕರಿಬೇವು ಚಟ್ನಿನೂ ಕೂಡ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವತ್ತು ಒಂದು ಈ ಚಟ್ನಿನ ಮಾಡ್ಕೊಂಡ್ರಾಯಿತು ಅಂತ ಹೇಳಿಬಿಟ್ಟು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ಒಂದು ವ್ಲಾಗು ಹೆಲ್ಪ್ಫುಲ್ ಅನಿಸುತ್ತೆ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಇವಾಗ ಇದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಬರ್ತೀನಿ ನೋಡಿ. ನೀವು ತುಂಬಾ ಸ್ವಲ್ಪ ಸಮಯ ಹಿಡ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ಬೇಗ ಫ್ರೈ ಆಗಬೇಕು ಅಂತ ಹೇಳ್ಬಿಟ್ಟು ಹೈ ಫ್ಲೇಮೆಲ್ಲ ಇಟ್ಕೊಂಡ್ಬಿಡಬೇಡಿ. ಸ್ವಲ್ಪ ಸೈಡ್ ಹತ್ಬಿಡತ್ತೆ ಅಥವಾ ಒಂದು ಸೈಡ್ ಹಾಗೆ ಹಸಿ ಹಸಿ ಇರುತ್ತೆ, ಆ ರೀತಿ ಮಾಡ್ಕೊಳ್ಳಿಕ್ಕೆಲ್ಲ ಹೋಗ್ಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಿಧಾನವಾಗಿ ನಿಧಾನ ಉರಿಯಲ್ಲಿ ಇದನ್ನ ಫ್ರೈ ಮಾಡ್ತಾ ಬನ್ನಿ. ಸೊ ಈ ರೀತಿಯಾಗಿ ನಾನು ಬಾಡಿಸ್ಕೊಂಡು ಲಾಸ್ಟ್ಗೆ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಇದು ಬಾಡ್ತಾ ಬಂದ ಹಾಗೇನೆ ಗೊತ್ತಾಗತ್ತೆ, ಅಂದರೆ ಮುದುಡ್ತಾ ಬರುತ್ತಲ್ವ, ಹಾಗಾಗಿ ಇದು ಆಲ್ಮೋಸ್ಟು ಇವಾಗ ಆಗಿ. ಹಾಗಾಗಿ ಒಂದು ಎರಡು ಮೂರಷ್ಟು ಎಳೆಯನ್ನು ಹೆಸಳನ್ನು ತೊಗೊಂಡು ಹೀಗೆ ಕೈಯಲ್ಲಿ ಕ್ರಷ್ ಮಾಡಿ ನೋಡಿದ್ರೆ ಕ್ರಷ್ ಆಗಿ ಅದು ಪುಡಿ ಪುಡಿ ಆಗಬೇಕು. ಅಲ್ಲಿವರೆಗೆ ಕ್ರಷ್ ಮಾಡಿ ನಂತರ ಇದನ್ನು ಅದೇ ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಆಗುವವರೆಗೆ ಆದ್ರೂ ನಾವೀಗ ಇದನ್ನ ತಣ್ಣಗಾಗಲಿ ಬಿಡಿ ಬಿಡಬೇಕು. ಇದು ಎಷ್ಟು ತಣ್ಣಗಾಗತ್ತೆ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಬಿಸಿ ಇದ್ದಾಗಲೇ ನಾವು ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಂಥದ್ದು ಬೇಡ. ಹಾಗಾಗಿ ನಾನು ಒಂದು ಹತ್ತು ನಿಮಿಷ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊತೀನಿ. ಇದು ಗಂಟು ಗಂಟಾಗೋದಾಗಲಿ ಹಸಿ ಹಸಿ ಆ ರೀತಿ ಏನೂ ಆಗೋದಿಲ್ಲ. ಅಂದರೆ ನಾವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇವೆ ನೋಡಿ. ಹಾಗಾಗಿ ಇದನ್ನ ಇವಾಗ ಈ ರೀತಿಯಾಗಿ ಗ್ರೈಂಡ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಗ್ರೈಂಡ್ ಆಗಿರುತ್ತೆ ನೋಡಿ, ಎಷ್ಟೊಂದು ಚೆನ್ನಾಗಿ ಆಗಿದೆ. ಹಾಗೆಯೇ ಘಮ ಕೂಡ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ಒಂದು ಪುಟಾಣಿದಾಗಿರ್ಬೋದು, ಕೊಬ್ಬರಿದಾಗಿರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಇದಕ್ಕೆ ಒಂದಿಷ್ಟು ಇದು ಹಾಕ್ತಾ ಇದ್ದೀನಿ, ಅಂದರೆ ಉಪ್ಪಾಗಿರ್ಬೋದು, ಹಾಗೆ ಬೆಲ್ಲ ಬೆಲ್ಲ ಹಾಕ್ಕೊಳ್ಳಿ, ಸಕ್ಕರೆ ಎಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗೆ ಇದಕ್ಕೆ ಆಮ್ಚೂರು ಪೌಡ್ರು, ಮಸಾಲೆ ಪೌಡ್ರೆಲ್ಲ ಹಾಕ್ಕೊಂತಾರೆ, ಅದನ್ನು ಕೂಡ ಹಾಕ್ಕೊಂತ ಯೂಸ್ ಇರೋದಿಲ್ಲ. ಜಸ್ಟು ಉಪ್ಪು ಮತ್ತು ಬೆಲ್ಲನ ಅಷ್ಟೇ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ಈ ರೀತಿಯ ಅಂತ ನಮ್ಮ ಒಂದು karibevu chutney ರೆಡಿ ಆಯಿತು. ಸರ್ವ್ ಮಾಡ್ಕೊಳ್ಳಿ, ಬಿಸಿ ಬಿಸಿ ಅನ್ನದ ಜೊತೆ ಆಗಿರ್ಬೋದು, ಚಪಾತಿ ಜೊತೆ ಚೆನ್ನಾಗಿರುತ್ತೆ.
ಸೊ ನೋಡಿದ್ರಲ್ವ ಎಷ್ಟೊಂದು ಈಸಿಯಾಗಿ ನಾನು ಕರಿಬೇವಿನ ಚಟ್ನಿನ ಮಾಡಿದೆ. ಸೊ ನೀವು ಕೂಡ ಈ ಒಂದು ಚಟ್ನಿ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಒಂದು ಹತ್ತು ಹದಿನೈದು ನಿಮಿಷ ಎಲ್ಲ curry leaves chutney ರೆಡಿ ಆಯಿತು ನೋಡಿ.
ಇಲ್ಲಿ ಇವಾಗ ನಮ್ಮ ಧೃತಿಗೆ ಬಿಸಿ ರೈಸ್ ಮಾಡಿದ್ದೆ ಊಟಕ್ಕಂತ ಹೇಳ್ಬಿಟ್ಟು, ಹಾಗೆಯೇ ಅವಳಿಗೆ ತುಪ್ಪನ ಮತ್ತು ಈ ಚಟ್ನಿನ ತಿನ್ನಿಸಿ ನೋಡ್ತೀನಿ ಹೇಗೆ ಇರುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ಇದು ಕರಿಬೇವಂತ ಗೊತ್ತೇ ಆಗಲ್ಲ ಚಟ್ನಿ, ಅಷ್ಟೊಂದು ಚೆನ್ನಾಗಿದೆ. ನಾನು ಜಸ್ಟ್ ಸ್ವಲ್ಪ ತಿಂದು ನೋಡಿದೆ, ತುಂಬ ರುಚಿ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಊಟ ಮಾಡಿಸೋದು ಅಲ್ಲ, ಹಾಯ್ ಮಾಡು. ಹೇಗೆ ಊಟ ಮಾಡ್ತಾರೋ ಗೊತ್ತಿಲ್ಲ, ಹೇಗೆ ಅನ್ಸುತ್ತೋ. ಫಸ್ಟ್ ಟೈಮ್ ಈ ಒಂದು ಚಟ್ನಿ ಜೊತೆ ತಿನ್ನಿಸ್ತಾ ಇದ್ದೀನಿ.
ಹೆಂಗೈತಿ ಬಂಗಾರಿ? Super super. ಹ್ಞೂ ಪಾಪ ಅವಳಿಗೆ ಸ್ವಲ್ಪ ಕೆಮ್ಮ ಆಗ್ಬಿಟ್ಟೈತಿ ಅಲ್ಲ? ಸೂಪರಾ ಮಮ್ಮು? ಹೆಂಗೈತಿ? ಹ್ಞೂ ಅದು ಲಾಸ್ಟ್ನಾಗ ತಿನ್ನೋ ಟೈಮಲ್ಲಿ ಲಾಸ್ಟ್ ಏನು ನುಂಗ್ತೀವಲ್ಲ ಆ ಟೈಮ್ ಸ್ವಲ್ಪ ಕರಿಬೇವದ ಟೇಸ್ಟ್ ಅನ್ಸುತ್ತೆ, ಇಲ್ಲ ಅಂದರೆ ಟೇಸ್ಟ್ ಕರಿಬೇವ್ದಂತ ಗೊತ್ತೇ ಆಗೋದಿಲ್ಲ. ಅಷ್ಟೊಂದು ರುಚಿಯಾಗಿ ಕೂಡ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗತ್ತೆ. ಈ ಕಡೆ ಬಾಮ್ಮ. ಹ್ಞೂ ನೋಡಿ ಅಡುಗೆ ಮಾಡ ಅಂತ ನೋಡಿ. ಮಾಡು, ಏನು ಮಾಡ ಅಂತಿ? ಹಾಂ ಮಮ್ಮ ಮಾಡ್ತಿ? ಹ್ಞೂ ಮಾಡು. ಆ ಅನಿಯಾ ಅನಿಯಾ ಮಾಡು. ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್ ನಿಮಗೆ ಬೇಕಾಕೆ. ಓಕೆ ಬಾಯ್ ಮಾಡು. ಮಮ್ಮ ನುಂಗು.